ನಮಸ್ಕಾರ. YouTube channel magical media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಇವತ್ತು ನವರಾತ್ರಿಯ ಎಂಟನೇ ದಿನ ಮಾತಾ ಮಹಾಗೌರಿನ ಪೂಜಿಸ್ತೀವಿ. ನವಿಲು ಹಸಿರಿನ ಬಣ್ಣ ಆಕೆಗೆ ಅಚ್ಚುಮೆಚ್ಚು, ಪಿಕಾಕ್ ಗ್ರೀನ್. ಓಕೆ, ಬೆಳವಣಿಗೆ ಹಾಗೂ ಸಮೃದ್ಧಿ ಸಂಕೇತ. ಓಕೆ, ನೋಡೋಣ ಇವತ್ತು ತಾಯಿ ಮಹಾಗೌರಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಅಂತ ನೋಡೋಣ. ಓಕೆ, ಮಾತಾ ಮಹಾಗೌರಿ. The wheel of fortune, ಇದು ಕರ್ಮದ ಕಾರ್ಡ್ ಇದು. ಸೊ ಚಕ್ರ ತಿರುಗಿದೆ ನಿಮ್ಮ ಕಡೆಗೆ, ಗುಡ್ ಲಕ್ ಬರ್ತಾ ಇದೆ ಅಂತ. ಓಕೆ, ಇನ್ನೊಂದು ಕಾರ್ಡ್ ಬಂತು, ಜಸ್ಟಿಸ್. ದೇವರು ಮಾತಾ ಹೇಳ್ತಾ ಇದ್ದಾರೆ, ಮಾತಾ ಗೌರಿ ನಿಮಗೆ ಜಸ್ಟಿಸ್ ಕೊಡಿಸ್ತೀನಿ ಅಂತ. ಯಾವುದೇ ಥರ ಏನಾದ್ರು ಕೋರ್ಟ್ ಕೇಸ್ ಆ ಥರ ಇದ್ದರೂ ಇರ್ಬೋದು ಒಂದಷ್ಟು ಜನದ್ದು. ಸೊ ಅದು ನಿಮ್ಮ ಪರವಾಗೇ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೇನೇ ಥರ ತೊಂದರೆಗಳಿದ್ರೂ ಎಲ್ಲ ನಿವಾರಣೆ ಮಾಡಿ ಕೊಡ್ತಾರೆ. ಇದು ದೇವ್ರ ಕೈಯಲ್ಲಿ ಖಡಗ್, ದೇವರು ಕೈಯಲ್ಲಿ ಸ್ಕೇಲ್ ಮತ್ತು ಸೋರ್ಸ್ ಇರುತ್ತೆ. ಲೈಕ್ ಹೆಂಗೆ ಅಂದರೆ ಅವ್ರೇನು ಅವ್ರೇನು ಹೇಳ್ತಾರೆ, ಅವ್ರೇನು ಮಾಡ್ತಾರೆ, it will be perfect, perfect timing, perfect justice ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ ಮತ್ತಿನ್ನೇನಿದೆ ನೋಡೋಣ. ಬಾಬಾ ಮಹಾಗೌರಿ.
Ace of Cups. Actually ನನಗೆ ಆಶ್ಚರ್ಯ ಆಗ್ತಾಯಿದೆ, ನಾನು ಯಾವುದೇ ಡೆಕ್ಕಲ್ಲೂ ಉಲ್ಟಾ ಎಲ್ಲ ಇಡಲ್ಲ, ಇದು ಫಸ್ಟ್ ಟೈಮ್ ಈ ಥರ ಬರ್ತಾ ಇರೋದು, ಉಲ್ಟಾ ಬಂದಿದೆ. ಓಕೆ, ಹಾಗೇನೇ ರೀಡ್ ಮಾಡ್ತೀನಿ. ಏಸ್ ಆಫ್ ಕಪ್ಸ್. ಓಕೆ, ಯಾರಿಗೋ ನಿಮ್ಮ ಮೇಲೆ ಏನೋ ತುಂಬ ಭಯಂಕರವಾದ ಬೇಜಾರು ಅಥವಾ ಸಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಅದನ್ನು ನಿವಾರಣೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅದು ಸರಿ ಮಾಡಿಕೊಡ್ತಾರೆ, ದೇವ್ರಿಗೆ ಬಿಡಿ ಹೆಂಗೆ ಮಾಡ್ತಾರೆ ಅದು ಗೊತ್ತಿಲ್ಲ, ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಿಗೋ ನಿಮ್ಮ ಮೇಲೆ ಬೇಜಾರು ಅಥವಾ ಕೋಪ ಆ ಥರ, ಹ್ಞೂ ಆ ಥರ ಇದೆ. ಓಕೆ, ಇನ್ನೇನಿದೆ ನೋಡೋಣ ಮೆಸೇಜ್. ಹೆಂಗೆ ಸಾಧ್ಯ ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ಇದೆರಡೂ ಉಲ್ಟಾ ಬಂದಿದೆ ಮತ್ತೆ. King of Cups and Queen of Cups. Okay, so ಯಾರೋ ಇಬ್ಬರು, ಇದು ಪೇರೆ ಇದು, ಓಕೆನಾ? ಸೊ ಅವ್ರಿಗೆ ಇದು ಮತ್ತೆ ಏಸ್ ಆಫ್ ಕಪ್ಸ್ ಬಂದಿರೋದು ಉಲ್ಟಾ. ಸೊ ನಿಮ್ಮ ಮೇಲೆ ಯಾ ನಿಮ್ಮ ಫ್ಯಾಮಿಲಿಲಿ ನಿಮಗೆ ಗೊತ್ತಿರುತ್ತೆ, ಯಾರೋ ಕಪಲ್. ಓಕೆ, ಸೊ ಕಪಲ್ಲು ನಿಮ್ಮ ಮೇಲೆ ಏನು ದುಡ್ಡಿನ ವಿಷಯಕ್ಕೆ ಅಂತಲೇ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಏನೋ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ, ಅದಕ್ಕೂ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಹ್ಞೂ ಓಕೆ ಓಕೆ, ಇನ್ನೊಂದು ನೋಡೋಣ ಕಾರ್ಡು, ಇನ್ನೇನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ನಿಮಗೆ ಗೊತ್ತಿಲ್ಲದೇ ಯಾ ಏನು ಬೇಜಾರಾಗಿರುತ್ತೆ ನಿಮಗೆ ಗೊತ್ತಿರುತ್ತೆ, ಅಥವಾ ಯಾರ ಫ್ಯಾಮಿಲೀಲಿ ಇರ್ಬೋದು, ಫ್ರೆಂಡ್ ಸರ್ಕಲ್ ಅಥವಾ ಆಫೀಸ್, ಎನಿವೇ. ಓಕೆ, ನಿಮಗೆ ಗೊತ್ತಾಗುತ್ತೆ, ಗೊತ್ತಿರುತ್ತೆ. ಸೊ ಅಲ್ಲಿ ಏನು ಬೇಜಾರೋ ಕೋಪನೋ ಏನು ಆಗಿತ್ತು, ಸೊ ಅದನ್ನು ನಿವಾರಣೆ ಮಾಡಿ ಕೊಡ್ತೀನಿ ಅಂತಿದ್ದಾರೆ. ಆ್ಯಂಡ್ ಅದರಲ್ಲಿ ದುಡ್ಡು ಕಾಸಿನ ವಿಷಯಕ್ಕೇನೆ ಯಾರೋ ಕಪಲ್ ಅಂತಲೇ ತೋರಿಸ್ತಾ ಇದ್ದಾರೆ, ಸರಿನಾ? ಅವ್ರಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ ನಿಮ್ಮ ಮೇಲೆ ಅಂತ. ಓಕೆ, Queen of Wands. ಹ್ಞೂ ಇದು ಸೇಮ್ ಇವರಿದ್ದೇನೆ, ಕ್ವೀನ್ ಆಫ್ ಕಪ್ಸ್ ಏನೇನೆ ಬರ್ತಾ ಇರೋದು. ಸಿಕ್ಕಾಪಟ್ಟೆ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಜೊತೆಗೆ ಓಕೆ, ಇಲ್ಲಿ ರೆಪ್ಟೇಲಿಯನ್ ಇದೆ ಕಾಣಿಸ್ಬೋದು. ಸೊ ಅದೇನೆಂದರೆ ತುಂಬ ನೆಗೆಟಿವಿಟಿ ಇದೆ ನಿಮ್ಮ ಮೇಲೆ, ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ತುಂಬ ನೆಗೆಟಿವಿಟಿ, ಮನಸ್ಸಲ್ಲಿ ವಿಷ ಕಾರ್ತಾ ಇದ್ದಾರೆ ಅನ್ನೋ ಥರ. ಓಕೆನಾ? ಓಕೆ, what else ಅಂತ. ಸೊ ಇದೇನು ಎನರ್ಜಿ ಬರ್ತಾ ಇದೆ, ಸೊ ಇದೆಲ್ಲ ಸಾರ್ಟ್ ಔಟ್ ಮಾಡ್ಕೊಡ್ತೀನಿ ಅಂತ ಕನ್ಫರ್ಮ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಹಾಂ, ಫೈವ್ ಆಫ್ ಕಪ್ಸ್. ಸೊ ಇದು ಬೇರೆ ಎನರ್ಜಿ. ಸೊ ಇದೇನೆಂದರೆ ಸ್ವಲ್ಪ ಸ್ಯಾಡಲ್ಲಿದ್ದಾರೆ ಯಾರೋ ಅಂತ ತೋರಿಸ್ತಾ ಇದ್ದಾರೆ. ವೆರಿ ಸ್ಯಾಡ್ ಎನರ್ಜಿ ತೋರಿಸ್ತಾರೆ. ಸೊ ನಿಮ್ಮನ್ನು ಆಚೆ ತರಿಸ್ತಾರೆ, ಆಯಿತಾ? ನೀವು ಯಾವುದಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಏನು ನಿಮಗೆ ಗೊತ್ತಿರುತ್ತೆ ಅದು. ಸೊ ನಿಮ್ಮನ್ನು ಡೆಫಿನೆಟ್ಟಾಗಿ ಹೊರಗೆ ತೊಗೊಂಡು ಕರ್ಕೊಂಡು ಬರ್ತಾರೆ. ಈ ನೋವು ಅದೇನು ಫೇಸ್ ಮಾಡ್ತಾ ಇದ್ದೀರಾ ಅದರಿಂದ ಆಚೆ ಕರ್ಕೊಂಬರ್ತೀನಿ ಅಂತ ಕನ್ಫರ್ಮ್ ಮಾಡ್ತಾ ಇದ್ದಾರಮ್ಮ. ಓಕೆನಾ? ಸೊ ಇನ್ನೊಂದು ಒರಾಕಲ್ ಒಂದು ಕಾರ್ಡ್ ಬ್ಲೆಸ್ಸಿಂಗ್ ನೋಡ್ಬಿಡೋಣ. Varuna, water god, embrace fluidity and adaptability, flow with life's changes. So ಏನೇ ಮಾಡಿಕೊಡ್ತಾರೆ, ಏನು ಚೇಂಜಸ್ ಬರುತ್ತೆ ಅದು ದೇವ್ರಿಗೆ ಬಿಟ್ಟು ಬಿಡಬೇಕು, ಆಯಿತಾ? ಬಿಟ್ಟು ಏನು ಚೇಂಜಸ್ ಬಂದ್ರೂ ಅದನ್ನು ಸ್ವೀಕರಿಸಿ ಅಂತ ಹೇಳ್ತಾ ಇದ್ದಾರೆ. Just go with the flow ಅಷ್ಟೆ. Offer water to sacred rivers for adaptability. So ಏನು ಬರುತ್ತೆ, ಏನಿದೆ ನೆಕ್ಸ್ಟು ದೇವ್ರಿಗೆ ಬಿಡಿ. ಏನು ಚೇಂಜಸ್ ತಂದುಕೊಟ್ರು ಎಲ್ಲ ದೇವ್ರಿಚ್ಛೆ ಅಂದ್ಕೊಂಡು just go with the flow ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, ಇನ್ನೊಂದು ಡೆಕ್ಕಿಂದ ಒಂದು ಕಾರ್ಡ್ ನೋಡ್ಬಿಡೋಣ. Mata, please give your guidance, blessings. ಒಂದು card. Hmm be fierce where needed, gentle where possible. Sword ಇದೆ ಇಲ್ಲಿ ನೋಡಿ, ಹ್ಞೂ ಕತ್ತಿ ಇದೆ. ಹ್ಞೂ ಸೊ ಎಲ್ಲಿ ಬೇಕು ಈಗ ಹೇಳಿದ್ರಲ್ವಾ, ಇದೇನೋ ಬೇಜಾರಾಗಿದೆ, ಸೊ ದುಡ್ಡು ಕಾಸು ವಿಷಯಕ್ಕೆ ಅಂತೇನೋ ತೋರಿಸ್ತಾ ಇದ್ದಾರಲ್ವಾ. ಸೊ ಹಾಂ, ಅದಕ್ಕೆ ಅವ್ರಿಗೆ ಹೇಳ್ತಾ ಇರೋದು ಲೈಕ್, ಸೊ ಏನಾದರೂ ಮಾತಾಡಬೇಕು, ಮಾತಾಡೋ ಪರಿಸ್ಥಿತಿ ಬಂದರೆ ಕ್ಲೋ ಮಾತಾಡಿ ಕ್ಲೋಸ್ ಮಾಡಿ. Because ದುಡ್ಡು ಕಾಸು ವಿಷಯಕ್ಕೇ ಏನೋ ಮಾ ಬೇಜಾರಾಗಿದೆ ಅಂತ ತೋರಿಸ್ತಾ ಇದ್ದಾರೆ ಎನರ್ಜಿ, ಆಯಿತಾ? ಸೊ ಮಾತಾಡಿ ಅಷ್ಟೇನೆ. ಹ್ಞೂ But where gentle where possible. ಅತಿಯಾಗಿ ಜಗಳಕ್ಕೆ ಹೋಗಬೇಕು ಅಂತಲ್ಲ, ನೀವು ಏನು ಹೇಳಬೇಕು ಹೇಳಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೆ. ಅರ್ಥ ಮಾಡ್ಕೋತಾರೆ, ನೀವೇನು ಹೇಳಬೇಕು ಹೇಳಿ ಮುಗಿಸಿ ಅಂತ. ಮಾ ಕಾತ್ಯಾಯಿನಿ ಎಂಬಾಡೀಸ್ ಡಿವೈನ್ ಜಸ್ಟಿಸ್. ಜಸ್ಟಿಸ್ ಬಂತಲ್ವಾ? Oh my God. She teaches how to be firm without being harsh. Okay, a sacred balance between power and compassion. So ಆರಾಮಿರಿ, ಕೂಲಾಗಿರಿ, ಏನು ಹೇಳಬೇಕು ಹೇಳಿ ಮುಗಿಸಿ. ಏನಾದ್ರು ದುಡ್ಡು ಕಾಸು ವಿಷಯದಲ್ಲಿ ಅದರಲ್ಲೇ ಬಂದಿರೋದು ಪ್ರಾಬ್ಲಮ್ಮು ಕಾಣ್ತಾ ಇರೋದಿಲ್ಲಿ. ಸೊ ಏನಾದ್ರು ಮಾತಿಗೆ ಬಂದರೆ ಮಾತಾಡಿದ್ರೆ ದೇವ್ರು ಸಾಲ್ವ್ ಮಾಡಿಕೊಡ್ತಾರೆ. ಬಟ್ ನಿಮಗೆ ಮಾತಾಡಬೇಕು ಅಂತ ಅಂದಾಗ ಬಿ ಎಲ್ಲಿ ಮಾತಾಡಬೇಕು ಅಷ್ಟೇ ಮಾತಾಡಿ, ಸುಮ್ಮ ಸುಮ್ಮನೆ ಜಗಳಕ್ಕೆಲ್ಲ ಹೋಗಬೇಕಾಗಿಲ್ಲ. But gentle wherever possible ಅಂತ ಹೇಳ್ತಾ ಇದ್ದಾರೆ. ಜೆಂಟಲ್ ಆಗಿ ಉತ್ತರ ಕೊಟ್ಟು ಮುಗಿಸಿ, ಅರ್ಥ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? Meditate on your solar plexus chakra, navel area, and visualise golden light to activate balanced strength. Solar plexus chakra meditate ಮಾಡಿ, ಅದು ಪವರ್, ಸೋಲಾರ್ ಪ್ಲೆಕ್ಸಸ್ ಪವರ್, ನಿಮ್ಮಲ್ಲಿರೋ ಪವರ್ ಏನು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಓಕೆನಾ? ಸೊ ಬ್ಯಾಲೆನ್ಸ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇನೆ. ಹಾಂ, ಬ್ಯಾಲೆನ್ಸ್ ಆಗಿರಿ ಅಂತ. ದೇವರಿದ್ದಾರೆ, ನೋಡ್ಕೋತಾರೆ. ಇದೇನೇ ಬಂದರೂ ತೊಂದರೆ ಇದೆ, ಏಕೆಂದರೆ ಮೇಜರ್ ಕಾರ್ಡ್ಸ್ ಬಂದಿದೆ. ವೀಲ್ ಆಫ್ ಫಾರ್ಚೂನ್ ನಿಮ್ಮ ಕಡೆಗಿದೆ ಅಂತ ಹೇಳ್ತಾ ಇದ್ದಾರೆ. ಜಸ್ಟಿಸ್ ಇದೆ ನಿಮ್ಮ ಕಡೆಗೆ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ. ಬಟ್ ಸ್ವಲ್ಪ ಶೇಕಿ ಆಗ್ಬೋದು ಟೈಮು. ಹ್ಞೂ ಸೊ ಧೈರ್ಯವಾಗಿರಿ, ದೇವರಿದ್ದಾರೆ, ನಂಬಿ. ನಿಮಗೇ ಗೊತ್ತಾಗಲ್ಲ, ಆ ಥರ ಪಾರ್ ಮಾಡಿ ಕರ್ಕೊಂಬರ್ತಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗೊತ್ತೇ ಆಗೋದಿಲ್ಲ ನಿಮಗೆ, ಆ ಥರ ಕ್ಲೋಸ್ ಮಾಡಿಸ್ತಾರೆ. ಆಯಿತಾ? ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಂಬ್ತೀನಿ, ನನಗೂ ಇಷ್ಟ ಆಗಿದೆ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಯಾರಿಗಾರು ಹೆಲ್ಪ್ ಆಗಬೇಕಂದ್ರೆ ಹೆಲ್ಪ್ ಆಗುತ್ತೆ. ಓಕೆನಾ? ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Share ಮಾಡೋದು ಮ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay, thank you.